ಅದು uttar karnataka ಭಾಗದ ಅಪಾರ ಸದ್ಭಕ್ತರನ್ನ ಹೊಂದಿರುವ ದೈವಮಠ. ನಿತ್ಯ ಸಾವಿರಾರು ಜನರು ಭೇಟಿ ನೀಡುವ ಪುಣ್ಯ ಭೂಮಿಯದು. ಆದರೆ ಈಗ ಅಲ್ಲಿ ನಡೆದ ಗಲಾಟೆ ಗದ್ದಲ ಅಪಾರ ಭಕ್ತರಲ್ಲಿ ಬೇಸರವನ್ನುಂಟು ಮಾಡಿದೆ. ಅಷ್ಟಕ್ಕೂ ಯಾವುದಾ ದೈವಮಠ ಅಂತೀರಾ? ಹಾಗಾದ್ರೆ ಈ ಸ್ಟೋರಿ ನೋಡಿ. ಒಂದ್ ಕಡೆ ಜೋರು ಗದ್ದಲ ಗಲಾಟೆ, ಇನ್ನೊಂದು ಕಡೆ ಈ ಎಲ್ಲವನ್ನ ಕಂಡು ಬೇಸರಕ್ಕೀಡಾದ ಸಾರ್ವಜನಿಕರು. ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ಹುಬ್ಬಳ್ಳಿಯ ಸಿದ್ದಾರೂಢ ಮಠದ ಸಭೆಯಲ್ಲಿ. ಹೌದು, ಶಿವರಾತ್ರಿ ಉತ್ಸವ ಆಚರಣೆ ಲೆಕ್ಕಪತ್ರ ಮಂಡನೆ ವಿಚಾರಕ್ಕೆ ಸಂಬಂಧಿಸಿದಂತೆ ನಗರದ ಹಳೆ ಹುಬ್ಬಳ್ಳಿಯ ಶ್ರೀ ಸದ್ಗುರು ಸಿದ್ದಾರೂಢರ ಮಠದಲ್ಲಿ ಮಠದ ಟ್ರಸ್ಟ್ ಕಮಿಟಿ ಅಧ್ಯಕ್ಷರು, ಧರ್ಮದರ್ಶಿಗಳು ವಿರುದ್ಧ ಭಕ್ತಾದಿಗಳು ವಾಗ್ವಾದ ನಡೆದು ಸಭೆ ರದ್ದಾದ ಘಟನೆ ಇದು. ಸಭೆಯಲ್ಲಿ ಮಠದಲ್ಲಿ ನಡೆಯುತ್ತಿರುವ ಅಭಿವೃದ್ಧಿ ಕೆಲಸಗಳ ಖರ್ಚು ವೆಚ್ಚದ ಕುರಿತು ಭಕ್ತರು ಮಾಹಿತಿಯನ್ನು ಕೇಳಿದ್ರು. ಈ ವೇಳೆ ಕಳಪೆ ಕಾಮಗಾರಿ, ಹಣ ದುರ್ಬಳಕೆ, ಅನಾವಶ್ಯಕ ಖರ್ಚಿನ ಕುರಿತು ಭಕ್ತರು ಆಕ್ಷೇಪ ವ್ಯಕ್ತಪಡಿಸಿದ್ರು. ಭಕ್ತರು ಕೇಳಿದ ಪ್ರಶ್ನೆಗೆ ಉತ್ತರ ನೀಡಲು ಟ್ರಸ್ಟ್ನವರು ನಿರಾಕರಿಸಿದ್ದಾರೆ. ಬಳಿಕ ಮಾತಿಗೆ ಮಾತು ಬೆಳೆದು ವಾಗ್ವಾದ ವಿಕೋಪಕ್ಕೆ ತೆರಳಿದೆ. ವಾಗ್ವಾದದೊಂದಿಗೆ ಗದ್ದಲ ಆರಂಭವಾಗಿ ಭಕ್ತರ ಒತ್ತಡ ಹೆಚ್ಚಾಗುತ್ತಿದ್ದಂತೆ ಟ್ರಸ್ಟ್ನವರು ಸಭೆಯನ್ನು ರದ್ದುಪಡಿಸಿದ್ರು. ಸಭೆ ಮಾಡೋಲ್ಲ, ಏನ್ ಮಾಡ್ತೀರಿ ಮಾಡ್ಕೊಳ್ಳಿ ಎಂದು ಧರ್ಮದರ್ಶಿಗಳು ಆವಾಜ್ ಹಾಕಿ ಸಿಡಿಮಿಡಿಗೊಂಡ್ರು. ಬಳಿಕ ಭಕ್ತರು ಎರಡು ದಿನಗಳಲ್ಲಿ ಸಭೆ ನಡೆಸಿ ಭಕ್ತರ ಪ್ರಶ್ನೆಗೆ ಉತ್ತರ ನೀಡಬೇಕು, ಕೊಡದಿದ್ದರೆ ಮಠದ ಎದುರು ಸತ್ಯಾಗ್ರಹ ಮಾಡುವುದಾಗಿ ಭಕ್ತಾದಿಗಳು ಎಚ್ಚರಿಕೆ ನೀಡಿದ್ರು. Nine live news Hubballi.